ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರ ಕಂಡು? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಕಂಡು. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ವಿಡಿಯೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇದು ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಲಾಸ್ಟ್ ವಾರ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಎಲ್ಲ ಪೂಜೆ ಮಾಡಿ ಮನೆಯಲ್ಲೇ ಚಿಕ್ಕದಾಗಿ ಒಂದು ಅಭಿಷೇಕ ಮಾಡ್ಕೊಂಡಿದ್ದೆ ಶಿವಪ್ಪನಿಗೆ ಅಂತ. ಸಂಜೆ ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ನಾವು ರೆಡಿ ಆಗಿದ್ದು, ನಮ್ಮ ಯಜಮಾನ್ ರೆಡಿ ಆಗ್ತಾಯಿದ್ದಾರೆ. ರೆಡಿ ಆಗಿಬಿಟ್ಟು ಪೂಜೆ ಸಾಮಾನೆಲ್ಲ ಇಕ್ಕೊಂಡ್ಬಿಟ್ಟು ಇನ್ನು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ ಕಣ್ರಿ. ನಮ್ಮ ಊರಿಂದ ಸ್ವಲ್ಪ ದೂರ ಕಲಂತರಾಯನಗುಟ್ಟ ಕಲ್ಲಿನಾಥೇಶ್ವರ ಸ್ವಾಮಿ ದೇವಸ್ಥಾನ ಕಲ್ಲೂಡಿ ಹತ್ರ ಇದೆ. ಅಲ್ಲಿ ಇವತ್ತು ಲಾಸ್ಟ್ ಸೋಮವಾರ ಆಗಿರೋದ್ರಿಂದ ರಥೋತ್ಸವ ಎಲ್ಲ ಇರುತ್ತೆ. ಅದಕ್ಕೆ ನಾವು ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಒಂದು 6 ಗಂಟೆ ಹಂಗೆ ಮನೆಗೆ ಬಿಟ್ವಿ ಕಣ್ರಿ. ಒಂದು ಸ್ವಲ್ಪ ನಡ್ಕೊಂಡು ಹೋಗಬೇಕು, ಗುಟ್ಟ ಥರ ಇದೆ. ನಾನು ಸುಮಾರು ಒಂದು ಎಷ್ಟು ವರ್ಷದಿಂದ ಅಂದ್ಕೊಳ್ತಾ ಇದ್ದೀನೋ ಹೋಗ್ಬೇಕಂತ ಆಗ್ತಾಯಿಲ್ಲ. ಮೊನ್ನೆ ವರ್ಷವೂ ಹೋಗಿದ್ದೆ, ಆದರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ನಮ್ಮ ಯಜಮಾನ್ ನನ್ನ ಮಗಳು ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದರು. ಈ ವರ್ಷವೂ ಆಗುತ್ತೋ ಇಲ್ಲೋ ಅಂತ ಹೇಳ್ಕೊಂಡು ಅಂದ್ಕೊಂಡು ಹೋದೆ. ಇಲ್ಲ, ಸದ್ಯಕ್ಕೆ ದೇವ್ರ ದರ್ಶನ ಇದೆ. ಮದುವೆ ಆಗಿ 6 ವರ್ಷ ಆದ್ರೂ ಇಲ್ಲೇ ಇದ್ಕೊಂಡು ಈ ದೇವಸ್ಥಾನಕ್ಕೆ ಬರೋದಕ್ಕೆ ಇಷ್ಟು ಟೈಮು. ದೇವ್ರು ಯಾವಾಗ ಕರ್ಸ್ಕೊಳ್ತಾರೋ ಯಾರಿಗೂ ಗೊತ್ತಲ್ವಾ. ನನಗಿಷ್ಟು ವರ್ಷಕ್ಕೆ ಈ ಭಗವಂತನ ನನ್ನ ಕರ್ಸ್ಕೊಂಡಿದ್ದಾರೆ. ಇನ್ನು ಗುಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ರೆ ಎಲ್ಲ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅಲ್ಲಿ ಮುಂದೆ ಎಲ್ಲ ದೀಪಗಳು ಹಚ್ಚೋರು ದೀಪಗಳು ಹಚ್ತಾ ಇದ್ದಾರೆ. ಇನ್ನು ಸ್ಪೀಕರ್ ಏನೋ ಮೈಕ್ ಹಾಕ್ಕೊಂಡು ಮಾತಾಡ್ತಾಯಿದ್ರು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಕಣ್ರಿ. ಈ ಕಾರ್ತಿಕ್ ಮಾಸದಲ್ಲಿ ದೀಪಗಳು ಹಚ್ಚೋದೇ ಒಂದು ವೈಭೋಗ ಅಂತ ಹೇಳ್ಬೋದು. ನಾನು ತೆಂಗಿನಕಾಯಿ ಎಲ್ಲ ಒಡ್ಕೊಂಡು ಇನ್ನು ಹೋಗ್ತಾ ಇದ್ವಿ ಗರ್ಭಗುಡಿ ಒಳಗಡೆ. ಈ ಸರಿ ರಶ್ ಜಾಸ್ತಿ, ನಾವು ಹೋದಾಗ ಸ್ವಲ್ಪ ಜನನೇ ಜಾಸ್ತಿ ಇದ್ರು. ಬೆಳಗ್ಗೆಯಿಂದ ಸಂಜೆ ತನಕ ಪ್ರಸಾದ ಅಂತೂ ಕೊಡ್ತಾನೆ ಇರ್ತಾರೆ ಕಣ್ರಿ. ನೋಡಿ, ಕಲ್ಲಿನಾಥೇಶ್ವರ ಸ್ವಾಮಿ ದೇವಸ್ಥಾನ ಕಲ್ಲುಡಿ ಅಂತಿದೆ. ಇನ್ನು ನಾವಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಇನ್ನು ಅಲ್ಲಿ ಏನೋ ತೆಂಗಿನಕಾಯಿ ಒಂದು ಹೊಡೆದ್ರು, ಹೂವು ಗೀವ ಏನೂ ತೊಗೊಂಡಿಲ್ಲ ಕಣ್ರಿ. ಇನ್ನು ತೆಂಗಿನಕಾಯಿ ಒಂದು ಹೊಡೆಸ್ಕೊಂಡು ಹೋಗ್ತಾ ಇದೀವಿ ಮುಂದಕ್ಕೆ. ದೇವ್ರ ದರ್ಶನ ನಿಜ ಕಣ್ರಿ, ಒಂದು 5 ಸೆಕೆಂಡು ದೇವ್ರು ನೋಡಿರ್ಬೋದು ಅಷ್ಟೇ. ಓ ತಳ್ಳಿಬಿಡ್ತಾಯಿದ್ರು, ಜನ ಜಾಸ್ತಿ ಅಲ್ವಾ, ಲಾಸ್ಟ್ ವಾರ ಬೇರೆ ತಳ್ಳಿಬಿಡ್ತಾಯಿದ್ರು. ನಾನು ಚಿಕ್ಕದಾಗಿ ಒಂದು ಬಿಟ್ಟು ತಗೊಂಡಿದ್ದು ನೋಡಿ, ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಶಿವಪ್ಪ ಅಂತ. ನನಗಂತೂ ತುಂಬ ಖುಷಿ ಆಯಿತು. ಇದೇ ಫಸ್ಟ್ ಟೈಮ್ ಕಂಡು ನಾನು ದೇವ್ರು ನೋಡಿದ್ದು ಸಹ ತುಂಬ ಇಷ್ಟ ಆಯಿತು. ದೇವರು ಅಷ್ಟೇ ಎಷ್ಟು ಚೆಂದಾಗಿದ್ದಾರೆ, ಈ ಕೆಳಗಡೆನೇ ಇದ್ದಾರೆ ಕಣ್ರಿ. ಇದೇ ಫಸ್ಟು ಈ ಥರ ನೋಡಿರೋದು ನಾನಂತೂ. ಇನ್ನು ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಾನು ನನ್ನ ಮಗಳು ಒಂದು ಸೆಲ್ಫಿ ವಿಡಿಯೋ ತಗೊಂಡು ಇನ್ನು ಈಚೆಗೆ ಬಂದ್ವಿ. ಪ್ರಸಾದ ಕೊಡ್ತಾಯಿದ್ರು. ಹೋದ ಸರಿ ತುಂಬ ಪ್ರಸಾದ ಕೊಟ್ಟರು, ಹೊಟ್ಟೆ ತುಂಬ ಅಲ್ಲೇ ಊಟ ಮಾಡ್ಕೊಬಂದ್ವಿ. ಈ ಸರಿ ಚಿಕ್ಕ ಚಿಕ್ಕದಾಗಿ ಒಂದು ಕಪ್ಪಲ್ಲಿ ಕೊಟ್ಟರು, ಅದೇ ತಿನ್ಕೊಂಡು ದೇವ್ರ ಪ್ರಸಾದ ಎಷ್ಟು ಸಿಕ್ಕಿದ್ರು ನಮಗೆ ಇದೆ ಅಲ್ವಾ. ನಾನು ನನ್ನ ಹಸ್ಬೆಂಡು ಒಂದು ಫೋಟೋ ತಗೊಂಡು ಇನ್ನು ರಿಟರ್ನ್ ಆಗದೆ ಪ್ರಸಾದ ತಗೊಂಡು ಇನ್ನು ಅಲ್ಲೇ ಒಂದು ಏನು ಚಿರುಮುರಿ ಮತ್ತು ಬಜ್ಜಿಗಳು ತಿಂದುಬಿಟ್ಟು ನನ್ನ ಮಗಳಿಗೆ ಇದೊಂದು ತಕ್ಕೊಟ್ರು ನಮ್ಮ ಯಜಮಾನ್ರು. ಏನದಕ್ಕಂದರೆ ಹಣ ಸ್ವಲ್ಪ ಸೇವ್ ಮಾಡೋದಕ್ಕೊಳಕ್ಕೆ ಅಂತ. ಇನ್ನು ಅಲ್ಲಿ ಬಜ್ಜಿ ಅದೆಲ್ಲ ತಿಂದ್ಕೊಂಡು ಅಲ್ಲೊಂದು ಅರ್ಧ ಗಂಟೆ ಕಾಲ ಕಳೆದ್ವಿ. ಇನ್ನು ಬೇರೆ ದೀಪದ ಐಟಮ್ಮು ಎಲ್ಲ ಕೇಳಿದೆ, ಅದೇನೋ 600 ರೂಪಾಯಿ 1000 ರೂಪಾಯಿ ಅಂತ ಹೇಳ್ತಾಯಿದ್ರು ಹಿತ್ತಾಳಿದು. ಇನ್ನು ನಮ್ಮ ಯಜಮಾನ್ರು ಬೇಡ ಬಮ್ಮ ಅಂತ ಬೊಂಬಡಿ ಹೊಡೆದ್ರು. ಇನ್ನು ನನ್ನ ಮಗಳಿಗೆ ಅಂತ ಇದೊಂದು ಉಂಡಿ ಥರ ತಗೊಂಡಿದ್ದಾರೆ ಕಣ್ರಿ. ಇವಾಗಿಂದನೇ ಮಕ್ಕಳಿಗೆ ಇದೊಂದು ಅಭ್ಯಾಸ ಮಾಡಿಸಿದ್ರೆ ಒಳ್ಳೇದಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಮೊನ್ನೆನೇ ಅನ್ಕೊತಾ ಇದ್ರು. ಇವಳು ಅಲ್ಲಿ ಕರ್ಕೊಂಡೋಗಿದ ತಕ್ಷಣ ಅಪ್ಪ ನನಗೆ ಇದೇ ಬೇಕು ಅಂತ ಹೇಳಿದ್ರು. ಓ ಹೋಗ್ಲಿ ಬಿಡಪ್ಪ, ಇನ್ಮೇಲೆ ಆದರೂ ಕಾಸು ಹಾಕ್ಸ್ಬೋದು ನನ್ನ ಮಗಳ ಜೊತೆ, ಸ್ವಲ್ಪ ಹಣ ಸೇವ್ ಮಾಡ್ಕೊತಾಳೆ, ಅವಳಿಗೂ ನಾನು ಡೈಲಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಇದೊಂದು ತಕ್ಕೊಟ್ರು ಕಣ್ರಿ, 100 ರೂಪಾಯಿ ಏನಿದೆ ಇದು ಗುಜ್ರಿಕಾದರೆ ನಮಗೆ 5 ರೂಪಾಯಿ ಸಹ ಕೊಡಲ್ಲ, ಮಕ್ಕಳಿಗೆ ಆಟಕ್ಕೆ ಅಂತಷ್ಟೇ. ಇನ್ನು 201 ರೂಪಾಯಿ ಕೊಟ್ಟರು ಫಸ್ಟ್ ಬೋಣಿಯ ಹಾಕ್ತಾಯಿದ್ದಾಳೆ. ನನಗೆ ಹಾಕಮ್ಮ ನಂಗೆ ಬರ್ತಾಯಿಲ್ಲ ಅಂತ ಹೇಳಿದ್ಲು. ನಾನು ಹಾಕಿದೆ ನೋಡಿ, ಹಿಂಗೆ ಹಾಕ್ಕೋಬೇಕು ಅಂದರು. ಇದು 200 ರೂಪಾಯಿ ಹಾಕ್ಬಿಟ್ಟು ಅಮ್ಮ ತೆಗಿ ತುಂಬೋಯ್ತು, ಅಮ್ಮ ತೆಗಿ ತುಂಬೋಯ್ತು ಅಂತ ಹೇಳ್ತಾಳೆ. ಈ ಸುಮ್ಮನೆ ಇರಮ್ಮ ಇನ್ನೂ ತುಂಬಬೇಕಂತ ಹೇಳ್ಬಿಟ್ಟು 201 ರೂಪಾಯಿ ಹಾಕ್ಸ್ಕೊಂಡ್ಲು. ಮೇಲೆ ಅವ್ರ ಅಜ್ಜಿ ಹತ್ರ ಹೋಗ್ಬಿಟ್ಟು ಒಂದು 100 ರೂಪಾಯಿ ಬೋಣಿ ಮಾಡಿಸ್ಕೊಂಡ್ ಬಂದವಳೆ. ಇದಕ್ಕೆ ಎಲ್ಲ ತುಂಬಿಸ್ಕೊಮ್ಮ, ಜಾಸ್ತಿ ಆಗಲಿ, ನಿನಗೇನಾದರೂ ತಕ್ಕೊಡ್ತೀನಿ ಅಂತ ಅವರಪ್ಪ ಹೇಳ್ತಾಯಿದ್ರು ಕಣ್ರಿ. ಮಕ್ಕಳಿಗೆ ಇದೊಂದು ಒಳ್ಳೆ ಅಭ್ಯಾಸ ಕಲಿಸ್ಬೇಕು ಚಿಕ್ಕವಾಗಿಂದನೇ, ಆವಾಗ ಹಣದ ಬೆಲೆ ಏನು ಅಂತ ಅವ್ರಿಗೂ ಗೊತ್ತಾಗುತ್ತಲ್ವ ಕಣ್ರಿ. ಅವಳಿಗೇನೋ ಖುಷಿ, ಆವಾಗಲೇ ತೆಗಿ ತೆಗಿ ಬೀಗ ತೆಗಿ ಸಾಕು ತುಂಬೋಯ್ತು ಅಂತ ಹೇಳ್ತಾ ಇದ್ಲು. ಅವರಪ್ಪ ಬೇಡ ಸುಮ್ಮನೆ ಇರಮ್ಮ ಇನ್ನೂ ಆಗಲಿ ಅಂತ ಹೇಳ್ತಾಯಿದ್ರು ಕಣ್ರಿ. ಈ ವಿಡಿಯೋ ಅಂತ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.